ನಮಸ್ಕಾರ, Kannada A P two T ಜಿಗೆ ಸ್ವಾಗತ. ಹಸಿದ ಹೊಟ್ಟೆ, ಖಾಲಿ ಜೋಬು ಜೀವನದಲ್ಲಿ ಎಷ್ಟೋ ಪಾಠಗಳನ್ನು ಕಲಿಸುತ್ತದೆ ಎಂದು ಹೇಳುತ್ತಾರೆ. ಒಂದು ಕಾಲದಲ್ಲಿ ತಿನ್ನಲೂ ಊಟ ಇಲ್ಲದೆ ಕಷ್ಟಪಡುತ್ತಿದ್ದ ಆಕೆ ಇಂದು ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಸಂಪಾದಿಸುತ್ತಿದ್ದಾಳೆ ಎಂದರೆ ನಂಬುವಿರಾ? ಆದರೆ ಇದು ನಿಜ. ಇಷ್ಟಕ್ಕೂ ಆಕೆ ಯಾರು, ಹೇಗೆ ಸಂಪಾದಿಸುತ್ತಾಳೆ? ಆಕೆಯ ಹೆಸರು nandini. ಓದುವುದು ಎಂದರೆ ತುಂಬಾ ಇಷ್ಟ. ಆ ಇಷ್ಟದಿಂದಲೇ ಕಷ್ಟಪಟ್ಟು ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಎಂದುಕೊಂಡಿದ್ದಳು. ಆದರೆ ಬಡತನ ಆಕೆಯ ಆಸೆಗೆ ಅಡ್ಡಿ ಬಂದಿತು. nandiniಯ ತಂದೆ ಒಂದು ಚಿಕ್ಕ ಗುಡಿಯಲ್ಲಿ ಪೂಜಾರಿ. ಹೊಟ್ಟೆಗೆ ಊಟ ಸಿಗುವುದು ಕಷ್ಟವಾಗಿದ್ದ ಸಮಯದಲ್ಲಿ ಓದುವುದು ಹೇಗೆ ಹೇಳಿ? ಹಾಗಾಗಿ ಓದಿಗೆ ಫುಲ್ ಸ್ಟಾಪ್ ಇಡಬೇಕಾಯಿತು. ಕೆಲವೇ ದಿನಗಳಲ್ಲಿ ಆಕೆಗೆ ಮದುವೆ ಮಾಡಿದರು. ಆತ ಸಹ ಗುಡಿಯೊಂದರಲ್ಲಿ ಪೂಜಾರಿ. ತವರು ಮನೆಯ ಪರಿಸ್ಥಿತಿಗೂ ಗಂಡನ ಮನೆಯ ಪರಿಸ್ಥಿತಿಗೂ ಯಾವುದೇ ವ್ಯತ್ಯಾಸ ಇರಲಿಲ್ಲ. ಅದೇ ಸಮಯದಲ್ಲಿ ಆಕೆಯ ತಂದೆ ಮರಣದಿಂದಾಗಿ ತಂಗಿ ಜವಾಬ್ದಾರಿಯನ್ನು ಸಹ ಈಕೆ ವಹಿಸಿಕೊಳ್ಳಬೇಕಾಯಿತು. ಇದರಿಂದ ಜೀವನ ಮತ್ತಷ್ಟು ಕಷ್ಟವಾಯಿತು. ಹಾಗಾಗಿ ನಾನು ಏನಾದರೂ ಕೆಲಸ ಮಾಡಿ ಮನೆಗೆ ಆಸರೆಯಾಗಬೇಕು ಎಂದುಕೊಂಡಳು. ಬಿಲ್ಡಿಂಗ್ ಮನೆಗಳಿಗೆ ಬಣ್ಣ ಹಚ್ಚುವುದು, ನಿರ್ಮಾಣ ವಲಯಕ್ಕೆ ಕಾರ್ಮಿಕರನ್ನು ಒದಗಿಸುವ ಗುತ್ತಿಗೆ ಕೆಲಸ ಮಾಡಿದಳು. ಸ್ವಲ್ಪ ಕಾಲ ಟ್ರಾವೆಲ್ಸ್ ಒಂದರಲ್ಲೂ ದುಡಿದಳು. ಆದರೆ ಸ್ವಂತ ಏನಾದರೂ ಬಿಸ್ನೆಸ್ ಮಾಡುವ ಕನಸಿತ್ತು. ತನ್ನ ಆಸೆಯನ್ನು ಸ್ನೇಹಿತರು, ಬಂಧುಗಳ ಬಳಿ ಹೇಳಿಕೊಂಡಳು. ಆಗ ಸ್ನೇಹಿತೆ ಹೇಳಿದ ಸಲಹೆಯಿಂದ ಆಕೆಯ ಜೀವನದಲ್ಲಿ ಮಹತ್ತರ ಬದಲಾವಣೆಯಾಯಿತು. ಇಷ್ಟಕ್ಕೂ nandiniಗೆ ಆಕೆಯ ಸ್ನೇಹಿತೆ ನೀಡಿದ ಸಲಹೆ ಏನು ಗೊತ್ತಾ? ಸಿಟಿಯಲ್ಲಿ ಕಂಡುಬರುವ Uber cab company Uber Dost ಎಂಬ ಯೋಜನೆಯನ್ನು ಜಾರಿಗೊಳಿಸಿದ್ದು, ಇದರ ಅಡಿಯಲ್ಲಿ ಯಾರಾದರೂ uber ನೆಟ್ವರ್ಕ್ಗೆ ಚಾಲಕರನ್ನು ಸೇರ್ಪಡೆಗೊಳಿಸುವವರಿಗೆ ಎರಡು ಸಾವಿರದ ಐನೂರರಿಂದ ಮೂರು ಸಾವಿರ ಕಮಿಷನ್ ಕೊಡುತ್ತದೆ ಎಂದು ಸಲಹೆ ನೀಡಿದಳು. ಆಗ nandini driver ಬೇಕಾಗಿದ್ದಾರೆ ಎಂದು ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, I T park ಮುಂತಾದ ಕಡೆಗಳಿಗೆ ತೆರಳಿ ಕಾರು ಚಾಲಕರನ್ನು ಮಾತನಾಡಿಸಿ uber ಬಗ್ಗೆ ವಿವರಿಸಿದಳು. ಪ್ರಾರಂಭದಲ್ಲಿ ಒಪ್ಪಿಸುವುದು ಕಷ್ಟವಾಗಿತ್ತು ಅಷ್ಟೇ. nandini ಜೀವನ ಬದಲಾಗಿ ಹೋಯಿತು. ಸ್ವಾರಸ್ಯವೆಂದರೆ nandini ಅವರು ಇದುವರೆಗೆ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಚಾಲಕರನ್ನು uberಗೆ ಪರಿಚಯಿಸಿದ್ದಾಳೆ. ತಿಂಗಳಿಗೆ ಎರಡು ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯ ಗಳಿಸುತ್ತಿದ್ದಾಳೆ. ಒಂದು ಕಾಲದಲ್ಲಿ ಊಟಕ್ಕೂ ಕಷ್ಟಪಡಬೇಕಾಗಿದ್ದ nandiniಯ ಕುಟುಂಬ ಇಂದು ಸ್ವಂತ ಆಫೀಸ್, ಅದರಲ್ಲಿ ಆರು ಮಂದಿ ಸಹಾಯಕರನ್ನು ನೇಮಿಸಿಕೊಂಡಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಸ್ವಂತ ಮನೆ ಕಟ್ಟಿಸಿಕೊಂಡಿದ್ದಾರೆ. ಚಾಲಕರನ್ನು uberಗೆ ಸೇರಿಸುವುದಕ್ಕಷ್ಟೇ ಕೆಲಸ ಮುಗಿಯುವುದಿಲ್ಲ, ನಂತರ ನೆಟ್ವರ್ಕ್ನಲ್ಲಿ ಸಕ್ರಿಯವಾಗಿರುವಂತೆಯೂ ನೋಡಿಕೊಳ್ಳಬೇಕಾಗುತ್ತದೆ. ಆದರೆ ಈ ಕೆಲಸವನ್ನು ಮಹಿಳೆಯರು ಮಾಡಬಹುದು ಎಂಬುದನ್ನು nandini ಸಾಧಿಸಿ ತೋರಿಸಿದ್ದಾಳೆ. ಹೆಚ್ಚಿನ ಸುದ್ದಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡಲು ಮರೆಯಬೇಡಿ.